ಎಲ್ರಿಗೂ ನಮಸ್ಕಾರ. ಯಾರಿದು ಹೊಸ ಫೇಸ್ ಅಂದ್ಕೊಂಡ್ರಾ? ಖಂಡಿತ ಹೊಸ ಫೇಸ್. ಮ್ಯಾಟ್ರ್ ಏನಪ್ಪ ಅಂದರೆ, ಒಂದು ತುಂಬ ದಿವಸದಿಂದ ಆಸೆ ಇತ್ತು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂತ. ಅದು ಇವತ್ತು ಮಾಡಿದ್ದೀನಿ, ಆಲ್ರೆಡಿ ಓಪನ್ ಮಾಡಿದ್ದೀನಿ. ವಿಡಿಯೋ ಯಾವುದೂ ಅಪ್ಲೋಡ್ ಮಾಡಿಲ್ಲ. ಕಂಟೆಂಟ್ ಏನಪ್ಪ ಅಂದರೆ, ಕಂಟೆಂಟ್ ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ. ಕಂಟೆಂಟ್ ಏನಪ್ಪ ಅಂದರೆ, ಎಲ್ಲರಿಗೂ ಮೊಬೈಲ್ ಬಗ್ಗೆ, ಮೊಬೈಲ್ ಗ್ಯಾಜೆ ಗ್ಯಾಜೆಟ್ಸ್ ಬಗ್ಗೆ, ಆ್ಯಕ್ಸೆಸರೀಸ್ ಬಗ್ಗೆ ತುಂಬ ಒಲವಿದೆ. ಏಳು ಸಾವಿರದಿಂದ ಅಪ್ ಟು ಗೊತ್ತಿಲ್ಲ ಎಷ್ಟಾಗ್ಬೋದು, ಐವತ್ತು ಸಾವಿರದಾದರೂ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಥರ ಪರ್ಚೇಸ್ ಮಾಡಿ ಅನ್ಬಾಕ್ಸ್ ಮಾಡದಿರೋಕ್ಕೆ ಇರ್ ಆಗದೇ ಇರ್ಬೋದು, ಬಟ್ ಅನ್ಬಾಕ್ಸ್ ವಿಡಿಯೋ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ. ಅಪ್ಕಮಿಂಗು ಯಾವುದು ಸೆವೆನ್ ಕೆ ಎಬೋ ಅಂದರೆ ಏಳು ಸಾವಿರದಿಂದ ಎಷ್ಟಾದ್ರೂ ಬರಲಿ, ಮಾರ್ಕೆಟ್ಗೆ ಯಾವ್ದು ಹೊಸಾದು ಬರುತ್ತೆ, ಆ್ಯಕ್ಸೆಸರೀಸ್ ಆಗಿರ್ಬೋದು, ಎಲ್ಲ ಸ್ಮಾರ್ಟ್ಫೋನ್ ಆಗಿರ್ಬೋದು, ಅದ್ರ ಬಗ್ಗೆ ನಾನು ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ರ್ಯಾಮು, ರೋಮು, ಎಷ್ಟು ಜಿ ಬಿ, ಏನು ಜಿ ಬಿ ವೇರಿಯಂಟು, ಆ ಪ್ರೈಸಿಗೆ ತೊಗೋಬೋದು, ಆ ಪ್ರೈಸ್ಗೆ ವರ್ತಿದೆಯಾ, ಎಲ್ಲಿ ಡಿಸ್ಪ್ಲೇ,
ಯಾಕೆ?
ಪ್ರೊಸೆಸರು ಎಲ್ಲನೂ ತಿಳಿಸ್ಕೊಡ್ತೀನಿ. ದೊಡ್ಡ ಯೂಟ್ಯೂಬರ್ಗಳ ಹೆಸರಾಂತ ವ್ಯಕ್ತಿಗಳ ಥರ ನಾನು ಆಗದೆ ಇರ್ಬೋದು, ಅಷ್ಟು ಆ ಲೆವೆಲಲ್ಲಿ ಹೋಗದೆ ಇರ್ಬೋದು, ಬಟ್ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನನ್ನ ಕಡೆಯಿಂದ ಏನು ಎಫರ್ಟ್ ಹಾಕಬೇಕು ಅದನ್ನ ಹಾಕಿ ತಿಳಿಸ್ಕೊಡ್ತೀನಿ ಖಂಡಿತ.
ಯಾರು? ಮಾಡಿಲ್ಲ. ಯಾರು ಲಾಸ್ಟ್ ಕಾಲ್ ಹಾಕಿಲ್ಲ ನೋಡು ನೀನು. ಲಾಸ್ಟ್ ಎಲ್ಲ ಬರಲ್ಲ.
ಮತ್ತು ಇಂಟ್ರೊಡಕ್ಷನಲ್ಲಿ ಮೈನ್ ನಮ್ಮ ಬಗ್ಗೆನೇ ಹೇಳ್ಬೇಕು. ಮೂಲತಃ ಮಂಡ್ಯದವನು, ಮಂಡ್ಯ ಜಿಲ್ಲೆಯವನು.
ಯಾರು? ಯಾರು?
ಏನು ಹೇಳೋಕ್ಕಾಗ್ತಾಯಿಲ್ಲ, ನನಗೆ ಏನು ಹೇಳ್ಬೇಕು ಅಂತ ಗೊತ್ತಾಗ್ತಾಯಿಲ್ಲ, ಬಟ್ ಮ್ಯಾಟ್ರ್ ಹೇಳಿದ್ದೀನಿ.
ಹಾಂ. ಹಾಂ.
ಸೊ ಇವತ್ತಿಂದ ಅಂದರೆ ಇವತ್ತು introduction vedio ಹಾಕ್ತಾಯಿದ್ದೀನಿ.
ಹ್ಞೂ.
ಮುಂದೆ ಒಳ್ಳೊಳ್ಳೆ ಅನ್ಬಾಕ್ಸ್ ವಿಡಿಯೋಗಳು ನಿಮಗೋಸ್ಕರ ಬರುತ್ತೆ, ವೆಯ್ಟ್ ಮಾಡ್ತಾರೆ.
ಹ್ಞೂ.
ಚಾನಲ್ನ ಬೆಳೆಸಿ, ನನ್ನ ಬೆಳೆಸಿ.
ಹ್ಞೂ.
ನೋಡೋದ ಏನಾಗುತ್ತೆ ಅಂತ ಗೊತ್ತಿಲ್ಲ, ಎಷ್ಟರದ್ದು ಅನ್ಬಾಕ್ಸ್ ಮಾಡ್ತೀನಿ ಅನ್ನೋ ಗೊತ್ತಿಲ್ಲ. ಮಾರ್ಕೆಟ್ಗೆ ಯಾವುದೇ ಹೊಸ ವೇರಿಯಂಟ್ ಬಂದರೂ ಖಂಡಿತ ಎಕ್ಸ್ಪ್ಲೇನ್ ಮಾಡ್ತೀನಿ. ತುಂಬ ದಿವಸದಿಂದ ಆಸೆ ಇತ್ತು, ಇವತ್ತಿಂದ ಸ್ಟಾರ್ಟ್ ಮಾಡಬೇಕು ಅಂತ ಕೆರಿಯರ್ನ ಅಂದ್ಕೊಂಡಿದ್ದೀನಿ. ಮೂಲತಃ ಬಂದು ನಾನು ಫಿನಾನ್ಸ್ ಅವನು, ಫಿನಾನ್ಸ್ ಕಂಪ್ನಿ ಅಂಡರಲ್ಲಿ ವರ್ಕ್ ಮಾಡೋದು. ಪ್ರೊಫೆಷನಲ್ ಒಂದು ಇದಲ್ಲ, ಫಿನಾನ್ಸ್ ಸೆಂಟರಲ್ಲಿ ನಾನು ವರ್ಕ್ ಮಾಡೋದು. ಫಿನಾನ್ಸ್ ಜೊತೆ ಇದನ್ನೂ ಒಂದು ಆ್ಯಡಪ್ ಮಾಡಿಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಇದಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು, ಖಂಡಿತ ಪ್ರೋತ್ಸಾಹಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ.
ದಯವಿಟ್ಟು ಸಪೋರ್ಟ್ ಮಾಡಿ,
ಹ್ಞೂ.
ಆಶೀರ್ವಾದಿಸಿ, ಬೆಳೆಸಿ. ಮುಂದೆ ಒಳ್ಳೊಳ್ಳೆ ವಿಡಿಯೋಗಳು ನಿಮಗೋಸ್ಕರ ಬರುತ್ತೆ, ಖಂಡಿತ ಬರುತ್ತೆ, ಖಂಡಿತ ಬಂದೇ ಬರುತ್ತೆ. ನೋಡ್ತಾರೆ, Stay tune.
ಯಾರು?